ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಸಂಧ್ಯನ ಟೆಸ್ಟ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದಾಗ ಆಗ ಜೆ ಪಿ ಪಾಟೀಲ್ ನಾನು ಇದಕ್ಕೆ ಒಪ್ಪಿಕೊಳ್ಳೋಲ್ಲ ಅಂತ ಜಗಳ ಮಾಡ್ತಾರೆ. ಜೆ ಪಿ ಪಾಟೀಲ್ ಅವರೇ, ನೀವು ಇದೇ ತರ ಗಲಾಟೆ ಮಾಡ್ತಾ ಇದ್ರೆ ಇದರಿಂದ ನಿಮ್ಮನ್ನ ಹೊರಗಡೆ ಇಡಬೇಕಾಗುತ್ತೆ ಅಂತ ಜಡ್ಜ್ ಹೇಳಿದಾಗ, ಹಾಗಲ್ಲ your honour, ಅಲ್ಲ ಸಂಧ್ಯನೇ ಆ ಗೊತ್ತ ಇವಳೇ ಅಂತ ಗೊತ್ತಾದ ಮೇಲೆ ಮತ್ತ್ಯಾಕೆ ಟೆಸ್ಟ್ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ನೋಡಿ, ಕೋರ್ಟ್ಗೆ ಬೇಕಾಗಿರೋದು ಸಾಕ್ಷಿ. ನೀವು ಹೇಳಿಕೆ ಹೇಳಿದ ತಕ್ಷಣನೇ ನಾವು ನಂಬೋದಕ್ಕೆ ಆಗೋದಿಲ್ಲ. ಅರ್ಜುನ್ ಅವರು ಹೇಳಿದ ಹಾಗೆ ಖಂಡಿತವಾಗ್ಲಿ ಇವರೇ ಸಂಧ್ಯಾ ಅನ್ನೋದಾದ್ರೆ ಟೆಸ್ಟ್ ಮಾಡಿಸಲಿ, ನೀವ್ ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ದೀರಾ, ಆರಾಮವಾಗಿರಿ ಅಂತ ಹೇಳಿ ಆಗ ಅರ್ಜುನ್ ಹೇಳ್ತಾರೆ. ನೋಡಿ your honour, ಇಲ್ಲಿ ಏನ್ ಬೇಕಾದ್ರೂ ಬದಲಾಗಬಹುದು. ಈ ಕೇಸ್ ಎಷ್ಟು ದೊಡ್ಡದು ಅಂತ ಎಷ್ಟೆಲ್ಲ ತಿರುವು ತಗೊಂಡಿದೆ ಅಂತ ನಿಮಗೆ ಗೊತ್ತಿದೆ. ಅದಕ್ಕೋಸ್ಕರ ಅಂತ ನೀವೇ ಕೋರ್ಟಿಂದ ಆಸ್ಪತ್ರೆನ ಗೊತ್ತು ಮಾಡಬೇಕು, ಅಲ್ಲೇನೆ ನಾವು ಟೆಸ್ಟ್ ಮಾಡಿಸ್ತೀವಿ. ಇಲ್ಲ ಅಂತ ಅಂದ್ರೆ ಏನ್ ಬೇಕಾದ್ರೂ ಆಗಬಹುದು. ಯಾಕೆ ಅಂತಂದ್ರೆ ಏನ್ ಬೇಕಾದ್ರೂ ಫೈಲ್ಸ್ ಬದಲಾವಣೆ ಆಗಬಹುದು. ಅದಾದ ಮೇಲೆ ಇವರೇ ಸಂಧ್ಯಾ ಅಂತ ಸಾಬೀತ್ ಮಾಡೋದಕ್ಕೆ ಏನ್ ಬೇಕಾದ್ರೂ ಮಾಡಬಹುದು. ಅದಕ್ಕೋಸ್ಕರ ನಾನು ಸಹಾಯ ಕೇಳ್ತಾ ಇದ್ದೀನಿ ಅಂತ ಅರ್ಜುನ್ ಹೇಳಿದ ತಕ್ಷಣನೇ ಸರಿ ಆಯ್ತು, ನಾವು ಕೋರ್ಟಿಂದಾನೇ ಆಸ್ಪತ್ರೆನ ಗೊತ್ತು ಮಾಡ್ತೀವಿ, ಹಾಗೆ ಡಾಕ್ಟರ್ ಕೂಡ ಗೊತ್ತು ಮಾಡ್ತೀವಿ, ಅಲ್ಲಿಗೆ ಹೋಗಬಹುದು, ನೀವು ಇದರಲ್ಲಿ ಯಾವುದೇ ಬದಲಾವಣೆ ಆಗಲ್ಲ ಅಂತ ಜಡ್ಜ್ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ಟೆನ್ಷನ್ ಮಾಡ್ಕೊಂಡು ಇಲ್ಲಿ ಜೆ ಪಿ ಪಾಟೀಲ್ ಮತ್ತೆ ರಮ್ಯಾ ಅವರು ಯೋಚನೆ ಮಾಡ್ತಾ ಏನ್ ಮಾಡೋದು ಈಗ, ಬೃಂದ ಅವರಿಗೆ ಮೊದಲು ವಿಷಯ ತಿಳಿಸಲೇಬೇಕು ಅಂತ ಹೇಳಿ ಆಗ ಅಲ್ಲಿಂದ ಹೋಗ್ತಾ ಇರ್ತಾರೆ. ಆಗ ಸಂಧ್ಯಾ ಹತ್ರ ಹೋಗಿ, ಏನ್ ಸಂಧ್ಯಾ ಇಲ್ಲಿಂದ ಓಡ್ ಹೋಗ್ತಾ ಇದೀಯ, ಯಾಕೆ ಏನಾಯ್ತು ಅಂತ ಹೇಳಿದಾಗ ಆಗ ಅದು ಆಗಲ್ಲ ಅರ್ಜುನ್ ಅಣ್ಣ, ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಮನೆಗೆ ಹೋಗ್ತಿದ್ದೀಯಾ ಅಲ್ಲ, ಜಡ್ಜ್ ಹೇಳಿದ್ದು ಮರೆತೋಯ್ತಾ ನಿನಗೆ? ಈಗ ನಾವು ಆಸ್ಪತ್ರೆಗೆ ಹೋಗ್ಬೇಕು, ನೀನು ನೋಡಿದ್ರೆ ಇಲ್ಲಿಂದ ಹೊರಟು ಹೋಗ್ತಾ ಇದೀಯಲ್ಲ, ನೀನ್ ಎಲ್ಲಿಗೂ ಕೂಡ ಹೋಗೋ ಹಾಗಿಲ್ಲ ಅಂತ ಹೇಳಿ ಆಗ ಸಂಧ್ಯನ ಹತ್ರ ಹೇಳ್ತಾರೆ ಅರ್ಜುನ್. ಹಾಗೆ ಇಲ್ಲಿ ಭಾರ್ಗವಿ ಬಂದ್, ಇಷ್ಟು ದಿನ ನಿನ್ನನ್ನ ನಾನು ನಂಬಿದ್ದಕ್ಕೆ ಮೋಸ ಹೋಗಿದ್ದೀನಿ, ಆದರೆ ಇನ್ನು ಮುಂದೆ ಆ ತರ ಆಗೋದಿಲ್ಲ. ನಿಜವಾಗಲೂ ನೀನು ಸಂಧ್ಯನೇ ಆಗಿದ್ದಿದ್ರೆ ನೀನ್ ಯಾಕೆ ಜೆ ಪಿ ಪಾಟೀಲ್ ಅವರ ಪರ ನಿಂತಿದ್ದೀಯಾ, ಹಾಗೆ ಅವರಿಗೆ ನೀನು ಯಾಕೆ ಒಳ್ಳೇದು ಮಾಡ್ತಾ ಇದೀಯಾ ಅಂತ ಗೊತ್ತಿಲ್ಲ, ನನ್ನ ವಿರುದ್ಧವಾಗಿ ನಿಂತಿರೋದಕ್ಕೆ ನಿನಗೆ ಶಿಕ್ಷೆ ಆಗೇ ಆಗುತ್ತೆ. ಅಕಸ್ಮಾತ್ ಏನಾದ್ರೂ ನೀನು ಸಂಧ್ಯಾ ಅಲ್ಲ ಅಂತ ಬೇರೆ ಯಾರೋ ಅಂತ ಗೊತ್ತಾದ್ರೆ ನಿನಗೆ ಹಾಗೇನೆ ಈ ಜೆ ಪಿ ಪಾಟೀಲ್ ಮತ್ತೆ ಎಲ್ಲರಿಗೂ ಕೂಡ ಶಿಕ್ಷೆ ಆಗುತ್ತೆ. ನಿನ್ನನ್ನ ಕರ್ಕೊಂಡು ಬಂದಿರೋರು ಯಾರು ಅವರಿಗೆಲ್ಲರಿಗೂ ಕೂಡ ಶಿಕ್ಷೆ ಆಗುತ್ತೆ, ನೋಡ್ತಾ ಇರು ಅಂತ ಕೋಪ ಮಾಡ್ಕೊಂಡು ಭಾರ್ಗವಿ ಹೇಳ್ತಾರೆ. ಆಗ ಹತ್ರ ಹೋಗಿ, ಸಂಧ್ಯಾ ನೀನೇ ನಿಜವಾದ ಸಂಧ್ಯಾ ಆಗಿದ್ರೆ ದಯವಿಟ್ಟು ಇರೋ ನಿಜಾನ ಹೇಳು, ಇವರೆಲ್ಲರೂ ಏನಾದ್ರೂ ಹೇಳಿಕೊಟ್ಟಿದ್ದಾರೆ ನಿನಗೆ ಜೆ ಪಿ ಪಾಟೀಲ್ ಅವರು, ದಯವಿಟ್ಟು ಹೇಳು ಸಂಧ್ಯಾ ಅಂತ ಹೇಳಿದಾಗ ಭಾರ್ಗವಿ ಹೋಗಿ ಆಗ ನಿಲ್ಸಿ ಭಾರ್ಗವಿ ಅಕ್ಕ, ನೋಡಿ ನೀವೇನೇ ಹೇಳಿದ್ರು ಕೂಡ ನಾನು ನಿಮ್ಮ ಮಾತನ್ನ ಕೇಳೋದಿಲ್ಲ. ಇನ್ ಮುಂದೆ ನೋಡಿ ನಾನು ಏನೇನು ಹೇಳಿದ್ದೀನೋ ಅದೇ ನಿಜ, ನಿಮಗೂ ಗೊತ್ತಿದೆ ನನಗೂ ಕೂಡ ಗೊತ್ತಿದೆ. ನೀವು ಕೋರ್ಟ್ ಮುಂದೆ ಹಾಗೆ ಜಡ್ಜ್ ಮುಂದೆ ಹಾಗೆ ಅರ್ಜುನ್ ಅವರ ಮುಂದೆ ನಾಟಕ ಆಡಿದ ತಕ್ಷಣ ನಾನು ಒಪ್ಪಿಕೊಳ್ಳೋದಿಲ್ಲ, ನಾನೇ ಸಂಧ್ಯಾ ಅಂತ ಹೇಳಿ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಜೆ ಪಿ ಪಾಟೀಲ್ ಕೂಡ ವೃಂದಾನಿಗೆ ಫೋನ್ ಮಾಡಿ ಇರೋ ವಿಷಯ ಎಲ್ಲ ಹೇಳಿದಾಗ, ಅಯ್ಯೋ ದೇವರೇ, ಏನಿದು ಈ ತರ ಆಗೋಯ್ತು ಅಂತ ಅನ್ಕೊಂಡೇ ಇರ್ಲಿಲ್ಲ. ಅಕಸ್ಮಾತ್ ಏನಾದ್ರೂ ಆ ತರ ಮಾಡ್ಸಿದ್ರೆ ಇವಳು ಸಂಧ್ಯಾ ಅಲ್ಲ ಅಂತ ಎಲ್ಲರಿಗೂ ಗೊತ್ತಾಗಿ ಬಿಡುತ್ತೆ. ಸಾಕ್ಷಿ ಸಮೇತ ಸಿಕ್ಕಿದ್ರೆ ನಾವು ಮಾಡಿರೋ ಮೋಸ ಎಲ್ಲ ಗೊತ್ತಾಗಿ ಬಿಡುತ್ತೆ. ಆಮೇಲೆ ಆ ಸಂಧ್ಯಾ ಅಂದ್ರೆ ಆ ರಮ್ಯಾ ಮತ್ತೆ ನನಗೆ ಜೆ ಪಿ ಪಾಟೀಲ್ ಮಾವ ಎಲ್ಲರಿಗೂ ಕೂಡ ಶಿಕ್ಷೆ ಆಗುತ್ತೆ. ಇಷ್ಟೊತ್ವರೆಗೂ ನನ್ನ ಸಂಸಾರ ಸರಿ ಹೋಗ್ಬೇಕು ಅಂತ ಇಷ್ಟೆಲ್ಲ ಮಾಡಿದೆ. ಈಗ ಈ ಮನೆ ಅಧಿಕಾರ ಜವಾಬ್ದಾರಿನೂ ಕಳ್ಕೊಂತೀನಿ, ಈ ಮನೆಯಲ್ಲಿ ಸಿಗುತ್ತಿರುವ ಗೌರವನೂ ಕೂಡ ಹೋಗುತ್ತೆ, ಹಾಗೆ ನಾನು ಕೂಡ ಸಿಗಾಕೊಂಡು ಶಿಕ್ಷೆ ಅನುಭವಿಸಬೇಕಾಗುತ್ತೆ. ನಾನು ಏನ್ ಮಾಡ್ಲಿ ಅಂತ ಟೆನ್ಷನ್ ಮಾಡ್ಕೊಂಡು ಆಗ ಯಾವ ಆಸ್ಪತ್ರೆ ಅಂತ ಕೇಳ್ಕೊಂಡು ಬೃಂದಾ, ಅರ್ಜುನ್ ಮತ್ತೆ ಸಂಧ್ಯಾ ಹಾಗೆ ಭಾರ್ಗವಿ ಹೋಗಿರುವಂತ ಆಸ್ಪತ್ರೆಗೆ ಹೋಗ್ತಾರೆ. ಬೃಂದಾ ಬಂದಿದ ತಕ್ಷಣನೇ, ಏನದ್ಕೆ ನೀವು ಇಲ್ಲಿಗೆ ಬಂದಿದ್ದೀರಾ, ಅಲ್ಲ ನಾವೆಲ್ಲ ಇಲ್ಲಿರೋದು ನಿಮಗೆ ಹೇಗೆ ಗೊತ್ತು ಅಂದಾಗ, ಅದು ಅದು ಅರ್ಜುನ್ ಜೆ ಪಿ ಪಾಟೀಲ್ ಮಾವನಿಗೆ ಫೋನ್ ಮಾಡಿದೆ, ಸಂಧ್ಯಾ ಹೇಗೋ ನನಗೆ ಸಿಕ್ಕಿರೋದಲ್ವಾ ಮೊದಲು, ಅದಕ್ಕೋಸ್ಕರ ಮಾವನಿಗೆ ಫೋನ್ ಮಾಡಿ ಏನಾಗ್ತಿದೆ ಅಂತ ಕೇಳಿದೆ. ಅವ್ರು ಎಲ್ಲದನ್ನು ಹೇಳಿದ್ರು, ಅದಕ್ಕೆ ನಾನು ಬರ್ತೀನಿ ಅಂತ ಇಲ್ಲಿಯವರೆಗೂ ಬಂದ್ಬಿಟ್ಟೆ. ಯಾಕೆ ಅರ್ಜುನ್ ನಾನ್ ಬಂದಿದ್ದು ನಿನಗೆ ಇಷ್ಟ ಆಗ್ಲಿಲ್ವಾ ಅಂತ ಬೃಂದ ಕೇಳಿದಾಗ, ಇಷ್ಟ ಆಗುತ್ತೋ ಬಿಡುತ್ತೋ, ಒಟ್ನಲ್ಲಿ ಸತ್ಯ ಬಯಲಾಗಬೇಕು ಅಷ್ಟೇನೆ, ಯಾರ್ ಬಂದ್ರೂ ಕೂಡ ಏನನ್ನು ಬದಲಾಯಿಸಕ್ಕಂತೂ ಸಾಧ್ಯ ಇಲ್ಲ. ಇನ್ನು ಸಂಧ್ಯಾ ಬರಕ್ಕಂತೂ ಕೂಡ ಎಲ್ಲರಿಗೂ ಗೊತ್ತಿರೋ ಹಾಗೆ ಸಾಧ್ಯ ಇಲ್ಲ. ಸಂಧ್ಯಾ ಇವಳಲ್ಲ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ, ನನಗೂ ಕೂಡ ಗೊತ್ತಿದೆ. ಆದ್ರೆ ನೀವೆಲ್ಲರೂ ಸೇರ್ಕೊಂಡು ನಾಟಕ ಆಡ್ತಿದ್ದೀರಾ, ಅದಕ್ಕೆ ನೀವು ಕೂಡ ಅಪ್ಪನ ಪರ ಸೇರ್ಕೊಂತೀರಾ ಅಂತ ಅನ್ಕೊಂಡಿರಲಿಲ್ಲ. ನೀವು ಮೋಸ ಮಾಡ್ತಿದ್ದೀರಾ, ಪರವಾಗಿಲ್ಲ, ಆದ್ರೆ ನಾನು ಒಬ್ಬನೇ ನಿಂತ್ಕೊಂಡು ನನ್ನ ಭಾರ್ಗವಿ ಅವರನ್ನ ಕಾಪಾಡ್ಕೊಂತೀನಿ, ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಸಂಧ್ಯಾ ಮತ್ತೆ ಭಾರ್ಗವಿ ಅವರಿಗೆ ಅಂತ ಅರ್ಜುನ್ ಹೇಳ್ತಾರೆ. ಹಾಗೆ ಟೆಸ್ಟ್ಗೆ ಅಂತ ಕರ್ಕೊಂಡು ಹೋಗ್ತಾರೆ ಸಂಧ್ಯಾನ. ಅಷ್ಟರಲ್ಲಿ ಭಾರ್ಗವಿ ಮತ್ತೆ ಹೋಗಿ, ಸಂಧ್ಯಾ ಅರ್ಥ ಮಾಡ್ಕೋ, ಒಂದೇ ಒಂದು ಕೊನೆ ಅವಕಾಶ ಇದೆ ನಿನಗೆ, ಎಲ್ಲರ ಮುಂದೆ ಅವಮಾನ ಆಗಿ ಶಿಕ್ಷೆ ಆಗೋದಕ್ಕಿಂತ ಇದೇ ಒಳ್ಳೇದು, ದಯವಿಟ್ಟು ಒಪ್ಪಿಕೊಂಡ್ಬಿಡು. ಹೀರೋ ಸತ್ಯನ ಇರೋ ಸತ್ಯನ ನೀನು ಸಂಧ್ಯಾ ಅಲ್ಲ ಅಂತ ನಿನಗೆ ಗೊತ್ತಿದೆ ಅಲ್ವಾ, ಹೇಳ್ಬಿಡು ಸತ್ಯನ ಅಂತ ಹೇಳಿದಾಗ, ನೋಡು ನಿನಗೆ ಶಿಕ್ಷೆ ಆಗದೆ ಇರೋ ತರ ನಾನು ನೋಡ್ಕೊಂತೀನಿ, ಅಕಸ್ಮಾತ್ ಏನಾದ್ರೂ ಸತ್ಯ ಬಯಲಾದ್ರೆ ಓ ಕೋರ್ಟಲ್ಲಿ ಅದಾದ ಮೇಲೆ ನಿನಗೆ ಶಿಕ್ಷೆ ಆಗೇ ಆಗುತ್ತೆ, ಅರ್ಥ ಮಾಡ್ಕೋ ಅಂತ ಭಾರ್ಗವಿ ಅವರು ಹೇಳ್ತಾರೆ. ಬಿಡಿ, ನನ್ನ ಕೈನ ಎಷ್ಟು ಸಲಿ ಹೇಳೋದು, ನಿಮಗೆ ಒಂದು ಸಲಿ ಹೇಳಿದ್ರೆ ಅರ್ಥ ಆಗ್ತಿಲ್ವಾ? ಇಷ್ಟೊತ್ವರೆಗೂ ಭಾರ್ಗವಿ ಅಕ್ಕ ಅಂತ ಮರ್ಯಾದೆ ಕೊಟ್ಟು ಮಾತನಾಡಿದ್ದೀನಿ, ಇನ್ನು ಮುಂದೆ ಆತರ ಮರ್ಯಾದೆ ಅಂತೂ ಕೊಡೋದಿಲ್ಲ. ನೋಡು ಭಾರ್ಗವಿ, ನಿನಗೂ ನನಗೂ ಸಂಬಂಧ ಇಲ್ಲ. ಇಷ್ಟು ದಿನ ನೀನು ಹೇಳಿರೋ ನಾಟಕಕ್ಕೆ ನಾನು ಕೂಡ ಸಹಾಯ ಮಾಡ್ಕೊಂಡು ಬಂದಿದ್ದೀನಿ, ಆದ್ರೆ ಇನ್ ಮುಂದೆ ಸಹಾಯ ಮಾಡಲ್ಲ, ನಾನು ಸಂಧ್ಯನೆ ಅಂತ ಹೇಳಿ ಕೋಪ ಮಾಡಿಕೊಂಡು ಭಾರ್ಗವಿನ ತಳ್ಳಿ ಅಲ್ಲಿಂದ ಹೋಗ್ತಾರೆ. ಆಗ ನೀವೇನು ಯೋಚನೆ ಮಾಡ್ಬಿಡಿ, ಹೇಗಾದ್ರೂ ಮಾಡಿ ಇದನ್ನ ಬದಲಾಯಿಸ್ತೀನಿ ಅಂತ ನಾನು ಮಾತನಾಡಿದ್ದೀನಿ. ಹಾಗೆ ಹೇಗಾದ್ರೂ ಸರಿನೇ ನಾನು ವಿಕ್ಕಿನ ಮತ್ತೆ ಸಿತಾರ ಅವರನ್ನ ಬಿಡಿಸಿರಬೇಕು, ಅದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಹಾಗೇನೆ ಸಂಧ್ಯನ್ನ ಆಸ್ಪತ್ರೆಯಲ್ಲಿ ಟೆಸ್ಟ್ಗೆ ಅಂತ ಕರ್ಕೊಂಡು ಹೋಗ್ತಾರೆ. ಆಗ ಇವಳೇನು ಟೆನ್ಷನ್ ಮಾಡ್ಕೊಂತ ಇದ್ವಲ್ಲ, ಅಕಸ್ಮಾತ್ ಏನಾದ್ರೂ ಇವಳು ಸಂಧ್ಯಾ ಅಲ್ಲ ಅನ್ನೋ ಹಾಗಿದೆ ಇದ್ರೆ.
ಟೆನ್ಷನ್ ಮಾಡ್ಕೋಬೇಕಾಗಿತ್ತು, ಆದ್ರೆ ಆರಾಮವಾಗೇ ಹೋಗಿದ್ದಾಳೆ. ಏನಾಗ್ತಿದೆ, ಏನ್ ನಡೀತಿದೆ ಹೇಳಿ ಅರ್ಥನೇ ಆಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋಬೇಕು ಎಲ್ಲದನ್ನು. ಈ ಸಾಕ್ಷಿ ನಾಶ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದೆ, ಹಾಗೆ ಬದಲಾಗುವಂತ ಸಾಧ್ಯತೆಗಳು ಇದೆ ಅಂತ ಹೇಳಿ ಅರ್ಜುನ್ ಯೋಚನೆ ಮಾಡ್ತಿರ್ತಾರೆ. ಟೆಸ್ಟ್ ಎಲ್ಲ ಮುಗಿದಿದ್ದ ತಕ್ಷಣನೇ ಆಗ ಇದೆಲ್ಲ ನಾಳೆ ಸಿಗುತ್ತೆ, ಹಾಗೆ ಕೋರ್ಟ್ನಲ್ಲಿ ನಾಳೆ ಎಲ್ಲ ಬಯಲಾಗುತ್ತೆ ಅಂತ ಅರ್ಜುನ್ ಹೇಳ್ತಿರ್ತಾರೆ. ಹಾಗೇನೆ ಎಲ್ಲರೂ ಕೂಡ ಮನೆಗೆ ಹೋಗಿದ ತಕ್ಷಣನೇ ಆಗ ಡಾಕ್ಟರ್ ಹತ್ರ ಮಾತನಾಡೋದಕ್ಕೆ ಅಂತ ಜೆ ಪಿ ಪಾಟೀಲ್ ಮತ್ತೆ ಬೃಂದ ಹೋಗ್ತಾರೆ. ಹೋಗಿದ ತಕ್ಷಣನೇ ಏನ್ ವಿಷಯ, ನೀವ್ ಯಾಕೆ ಮತ್ತೆ ಬಂದಿದ್ದೀರಾ ಅಂದಾಗ ಅದು ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತನಾಡಬೇಕಾಗಿತ್ತು, ಸಂಧ್ಯಾನೇ ಅಂತ ಸಾಬೀತಾಯ್ತಾ ಅಂದಾಗ ಇಲ್ಲ, ಅವರು ಸಂಧ್ಯಾ ಅಲ್ಲ ಅಂತ ಡಾಕ್ಟರ್ ಹೇಳಿದ ತಕ್ಷಣ ಆಗ ಬೃಂದ ಮತ್ತೆ ಜೆ ಪಿ ಪಾಟೀಲ್ಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ನೋಡಿ, ಹೇಗಾದ್ರೂ ಮಾಡಿ ಅವಳೇ ಸಂಧ್ಯಾ ಅನ್ನೋ ತರ ಸಾಕ್ಷಿಯನ್ನ ಸಾಬೀತು ಮಾಡಿ, ದಯವಿಟ್ಟು, ಅದೇನೇ ಆದ್ರೂ ಪರವಾಗಿಲ್ಲ ನಾನು ಕೊಡ್ತೀನಿ ಅಂತ ಜೆ ಪಿ ಪಾಟೀಲ್ ಹೇಳಿದಾಗ ಏನ್ ಮಾತನಾಡ್ತಿದ್ದೀರಾ ನೀವು, ಅಲ್ಲ ನೀವು ಹೇಳಿದ ತಕ್ಷಣ ನಾವು ಕೇಳ್ಬೇಕಾ, ಅಷ್ಟಕ್ಕೂ ಇದೆಲ್ಲ ನಡೆಯೋದಿಲ್ಲ, ಇಲ್ಲಿ ಸಂಧ್ಯಾ ಅಲ್ಲ ಅಂತ ಗೊತ್ತಾದ ಮೇಲೆ ಎಲ್ಲ ಸಾಕ್ಷಿಗಳನ್ನ ಕೊಡ್ತೀವಿ, ಹಾಗೇನೆ ಇದನ್ನ ನೀವು ಹೇಳಿದಾಗೆ ಬದಲಾಯಿಸಕ್ಕಂತೂ ಸಾಧ್ಯನೇ ಇಲ್ಲ ಅಂತ ಬೈತಾ ಇರ್ತಾರೆ. ಅಷ್ಟರಲ್ಲಿ ಅರ್ಜುನ್ ಅಲ್ಲಿಗೆ ಬರ್ತಾರೆ. ಆಗ ಏನಪ್ಪಾ ಇಷ್ಟೊತ್ತಲ್ಲಿ ನೀವಿಲ್ಲಿ ಬಂದಿದ್ದೀರಾ ಅಂತ ಹೇಳಿದಾಗ ಅದು ಫೈಲ್ಸ್ ಬಂದಿದ್ಯಾ ಅಂತ ತಿಳ್ಕೊಳಕ್ಕೆ ಬಂದೆ ಅಷ್ಟೇ ಅರ್ಜುನ್ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಯಾಕಪ್ಪ ಸುಳ್ಳು ಹೇಳ್ತಿದ್ದೀರಾ, ಇದನ್ನೆಲ್ಲ ಬದಲಾಯಿಸಿ ಅಂತ ಹೇಳೋದಕ್ಕೆ ಬಂದ್ರ ಅಂತ ಅರ್ಜುನ್ ಕೇಳಿದಾಗ ಅದಕ್ಕೆ ನೀವು ಕೂಡ ಇವರ ಜೊತೆ ಸೇರ್ಕೊಂಡು ಮೋಸ ಮಾಡ್ತಿದ್ದೀರಲ್ಲ, ಏನು ಅನ್ಸೋದಿಲ್ವಾ ಅಂತ ಅರ್ಜುನ್ ಕೂಗಾಡ್ತಾರೆ. ನೋಡಿ, ನಮ್ಮ ಭಾರ್ಗವಿ ವಿರುದ್ಧ ಬೇಕು ಅಂತ ಯಾರ್ಯಾರು ಸಂಚು ಮಾಡ್ತಿದ್ದೀರೋ ಅವರಿಗೆಲ್ಲ ಶಿಕ್ಷೆ ಆಗುತ್ತೆ ನಾಳೆ. ಅದರಲ್ಲೂ ಈ ತರ ಎಲ್ಲ ನಾಟಕ ಮಾಡ್ಬೇಡಿ ಅಪ್ಪ, ಅದಕ್ಕೋಸ್ಕರ ಅಂತಾನೆ ನೀವು ಈ ತರ ಏನಾದ್ರೂ ಮಾಡ್ತೀರಾ ಅಂತಾನೆ ನಾನು ಆಸ್ಪತ್ರೆಯಲ್ಲೇ ಇದ್ದೀನಿ ಆಗ್ಲಿಂದ. ಹಾಗೆ ಯಾವುದೇ ಕಾರಣಕ್ಕೂ ಈ ಸಾಕ್ಷಿ ಎಲ್ಲ ನಾಶ ಆಗೋದಕ್ಕೆ ಬದಲಾಗೋದಕ್ಕೆ ನಾನಂತೂ ಬಿಡೋದಿಲ್ಲ ಅಂತ ನೋಡಿ ಇಲ್ಲಿಂದ ಮೊದಲು ಹೋಗಿ ಅಂತ ಕೋಪ ಮಾಡಿಕೊಂಡು ಅರ್ಜುನ್ ಹೇಳಿದಾಗ, ಅರ್ಜುನ್ ದಯವಿಟ್ಟು ಅರ್ಥ ಮಾಡ್ಕೋ, ಇದು ನಿನ್ನ ತಂದೆಯ ಗೌರವದ ಪ್ರಶ್ನೆ, ನಾನು ಆ ಭಾರ್ಗವಿ ಮುಂದೆ ಸೋಲೋದು ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ, ಅರ್ಥ ಮಾಡ್ಕೋ, ಇದು ಒಂದು ಸಲಿ ಸಹಾಯ ಮಾಡು, ಇನ್ಯಾವುದೇ ಕಾರಣಕ್ಕೂ ನಿನ್ನ ವಿರುದ್ಧವಾಗಿ ನಾನು ಹೋಗೋದಿಲ್ಲ, ಅರ್ಥ ಮಾಡ್ಕೋ ನೀನು. ಮತ್ತೆ ಭಾರ್ಗವಿ ನಮ್ಮ ಮನೆಯಲ್ಲೇ ಖುಷಿಯಾಗಿರಬಹುದು, ಭಾರ್ಗವಿನ ಆಮೇಲೆ ಬಿಡಿಸಿಕೊಂಡು ಬರೋಣ ಬೇಕಾದ್ರೆ ಅಂತ ಜೆ ಪಿ ಪಾಟೀಲ್ ಹೇಳಿದಾಗ ಅದೇನೇ ಆದ್ರೂ ಪರವಾಗಿಲ್ಲ, ಅದಂತೂ ಸಾಧ್ಯನೇ ಇಲ್ಲ, ನೋಡಿ ನೀವು ಹೇಳೋ ಮಾತಿಗೆ ನಾನು ಒಪ್ಕೊಂತೀನಿ ಅಂತ ಅದು ಹೇಗೆ ಅನ್ಕೊಂಡ್ರಿ, ನಾನು ನ್ಯಾಯಕ್ಕೋಸ್ಕರ ನಿಂತಿರೋದು, ಹಾಗೇನೇ ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ನೀವೇನೇ ಹೇಳಿದ್ರು ನಿಮ್ಮ ಮಾತನ್ನ ನಾನು ಕೇಳೋದಿಲ್ಲ ಅಂತ ಕೋಪ ಮಾಡಿಕೊಂಡು ಕೂಗಾಡ್ತಾರೆ ಅರ್ಜುನ್. ಫೈಲ್ಸ್ ಅಲ್ಲಿ ಸಂಧ್ಯಾ ಅಲ್ಲ ಅಂತ ಸಾಕ್ಷಿ ಸಮೇತ ಬಂದಿರುತ್ತೆ, ಅದನ್ನ ಹೇಗಾದ್ರೂ ಮಾಡಿ ಬದಲಾಯಿಸಬೇಕು, ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಮಗೆ ಉಳಿಗಾಲ ಇಲ್ಲ ಅಂತ ಬೃಂದ ಮತ್ತೆ ಜೆ ಪಿ ಪಾಟೀಲ್ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಸಂಧ್ಯಾನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಜೆ ಪಿ ಪಾಟೀಲ್. ಬೃಂದಾಗೆ ತುಂಬಾನೇ ಟೆನ್ಷನ್ ಶುರುವಾಗುತ್ತೆ, ಸಂಧ್ಯಾ ಅಲ್ಲ ಅಂತ ಸಾಕ್ಷಿ ಸಮೇತ ಗೊತ್ತಾಗುತ್ತೆ. ಹೌದು ಸ್ನೇಹಿತರೆ, ಹೀಗೆ Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.